ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಈ ದಿನ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ಉಸಿರಾಡುವುದು ತಮ್ಮಂಥ ಸಾಮಾನ್ಯ ಜನರ ಬೆಂಬಲದಿಂದ, ಸಹಾಯದಿಂದ. ಸಾಮ್ರಾಟ್ ಅಶೋಕ್ ಈ ಹೆಸರನ್ನು ಕೊಟ್ಟಿದ್ದು ಮಾಧ್ಯಮ. ಬಟ್ ಅವರೆಂದೂ ಸಾಮ್ರಾಟರಾಗಿರಲೇ ಇಲ್ಲ. ಅವರು ಒಕ್ಕಲಿಗರ ಸಾಮ್ರಾಟರು ಅಲ್ಲ, ಅವರು ಕರ್ನಾಟಕ ರಾಜಕಾರಣದ ಸಾಮ್ರಾಟರು ಅಲ್ಲ, ಬಿ ಜೆ ಪಿಯ ಸಾಮ್ರಾಟರು ಅಲ್ಲ. ಆದರೆ ಈಗ ಅವರು ಬಿ ಜೆ ಪಿಯ ಶಾಸಕಾಂಗ ಪಕ್ಷದ ನಾಯಕರಾಗಿ ಆಯ್ಕೆಯಾಗಿದ್ದಾರೆ. ಅವರನ್ನು ನೇಮಕ ಮಾಡಲಾಗಿದೆ. ಆಯ್ಕೆ ಅನ್ನೋದಕ್ಕಿಂತ ನೇಮಕ ಅನ್ನೋದು ಒಳ್ಳೆಯ ಶಬ್ದ ಅಂತ ನನಗೆ ಅನಿಸುತ್ತೆ. He has been appointed as an opposition leader. ಅವರು ಪ್ರತಿಪಕ್ಷದ ನಾಯಕರಾಗಿದೆ. ಬಿ ಜೆ ಪಿ ಹಲವು ತಿಂಗಳುಗಳ ಲೆಕ್ಕಾಚಾರದ ನಂತರ ಈಗ ಅವರು ಆಯ್ಕೆ ಮಾಡಿದ್ದು ಅಶೋಕ್ ಅವರನ್ನು. ಅವರು ಸಾಮ್ರಾಜ್ಯವನ್ನು ಕಟ್ತಾರೆಯೇ? ಸಾಮ್ರಾಟ್ ಅಶೋಕ ಅನ್ನುವ ಹೆಸರನ್ನು ಮಾಧ್ಯಮಗಳಿಂದ ಪಡೆದುಕೊಂಡ ಮಾಧ್ಯಮ ಪ್ರೇಮಿ ಅಶೋಕ್ ಅವರಿಗೆ ವರದಿಗಾರರು, ಚಾನಲ್ ಅವರು ಎಲ್ಲ ಇಷ್ಟ. ಸೊ ಈಗ ಅವರು ಕಟ್ಟುವ ಸಾಮ್ರಾಜ್ಯ ಯಾವುದು? ಇವರನ್ನು ಯಾಕೆ ಸಾಮ್ರಾಟರನ್ನಾಗಿ ಬಿ ಜೆ ಪಿ ನೇಮಕ ಮಾಡಿದೆ? ಇದು ಕುತೂಹಲಕರವಾದ್ದು. ಕರ್ನಾಟಕ ರಾಜಕಾರಣದಲ್ಲಿ ಇದು ಬಹಳ ಮಹತ್ವದ ಬೆಳವಣಿಗೆ ಅಂತ ನಾನು ನಂಬಿದ್ದೇನೆ. ಸೊ ಬಿ ಜೆ ಪಿಯ ಗೇಮ್ ಪ್ಲ್ಯಾನ್ ಏನಿದೆ ಅದು ಈ ನೇಮಕದಿಂದ ನಮಗೆ ಗೊತ್ತಾಗುತ್ತೆ. ಹಾಗೆ ನೋಡಿದರೆ ಈ ನೇಮಕ ವಿವಾದಾತೀತ ಆಗಿರಲಿಲ್ಲ. ಈ ಬಗ್ಗೆ ಹಲವರು ಭಿನ್ನಾಭಿಪ್ರಾಯಗಳಿದ್ದು, ವಿರೋಧ ಇತ್ತು. ಈ ನಡುವೆ ಕೂಡ ಬಿ ಜೆ ಪಿ ಈ ಸ್ಟ್ಯಾಂಡನ್ನು ತೆಗೆದುಕೊಂಡಿದೆ. ಸೊ ನಿನ್ನೆ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಪಾಲ್ಗೊಂಡ ಕೆಲವೇ ಹೊತ್ತಿನ ಹೊರಗಡೆ ಬಂದ ಯತ್ನಾಳ್, ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತೆ ತಿರುಗಿ ಅವರು ಬರಲೇ ಇಲ್ಲ. ಅವ್ರ ಜೊತೆಗೆ ರಮೇಶ್ ಜಾರಕಿಹೊಳಿ ಕೂಡ ಇದ್ದರು. ಸೊ ಈ ನೇಮಕವನ್ನು ಯಾಕೆ ಮಾಡಿದ್ರು ಅಂದರೆ, ಕರ್ನಾಟಕದ ರಾಜಕಾರಣದಲ್ಲಿ ಲಿಂಗಾಯತ್ ಮತ್ತು ಒಕ್ಕಲಿಗ ಪಾಲಿಟಿಕ್ಸನ್ನು ಇನ್ನೂ ಎತ್ತರಕ್ಕೆ ಕರೆದೊಯ್ಯುವ ಒಂದು ಯತ್ನವನ್ನು ಬಿ ಜೆ ಪಿ ಮಾಡ್ತಾ ಇದೆ. ಸೊ ಲಿಂಗಾಯತರು ಮತ್ತು ಒಕ್ಕಲಿಗರು ಜೊತೆಯಾಗಿ ಈ ಕಾಂಬಿನೇಷನ್ ತನ್ನ ಪರವಾಗಿ ವರ್ಕೌಟ್ ಆಗುತ್ತೆ ಅನ್ನೋದು ಬಿ ಜೆ ಪಿ ವರಿಷ್ಠರ ಚಿಂತನೆ ಅನಿಸುತ್ತೆ. ಆದರೆ it is not so easy. ಕರ್ನಾಟಕದ ರಾಜಕೀಯ ಇತಿಹಾಸವನ್ನು ಗಮನಿಸಿದರೆ ಒಕ್ಕಲಿಗರು ಮತ್ತು ಲಿಂಗಾಯತರು ಪ್ರತ್ಯೇಕವಾದ ರಾಜಕೀಯ ನಂಬಿಕೆಯನ್ನು ಹೊಂದವರು, ಕೆಲವು ಸಂದರ್ಭಗಳನ್ನು ಬಿಟ್ಟು. ಹತ್ತೊಂಬತ್ತು ನೂರ ಎಂಬತ್ತ್ಮೂರರ ಜನತಾ ಪರಿವಾರದ ರಾಜಕಾರಣದ ಸಂದರ್ಭದಲ್ಲಿ ಒಕ್ಕಲಿಗರು ಮತ್ತು ಲಿಂಗಾಯತರು ಒಂದಾದ್ದು ಇದು ಇದು ಒಕೇಸನಲಿ ಅಂತ. ಹಾಗೆ ನೋಡಿದರೆ ಕರ್ನಾಟಕದ ರಚನೆ ಆದ ಮೇಲೆ ಎಂದೂ ಕೂಡ ಈ ಎರಡು ಎರಡೂ ಕಮ್ಯುನಿಟಿಗಳು ಒಂದಾಗಿ ರಾಜಕಾರಣ ಮಾಡಿಲ್ಲ, ಒಂದೇ ಪಕ್ಷವನ್ನು ನಂಬಿಕೊಂಡಿಲ್ಲ, ಎರಡು ಕೂಡ ಪ್ರತ್ಯೇಕವಾಗಿದೆ. ಈಗ ಬಿ ಜೆ ಪಿ ಈ ಒಂದು ಲಿಂಗಾಯತ ಒಕ್ಕಲಿಗ ಕಾಂಬಿನೇಷನ್ ಮೂಲಕ ರಾಜಕಾರಣ ಮಾಡ್ತಾರೆ. ಅಂದರೆ ಒಂದು ಮೇಲ್ಜಾತಿಯ ಪರವಾಗಿದ್ದ ತಾನು ಪಕ್ಷ ಅಂತ ಇನ್ನೊಂದು ಒಂದು ಸಾಬೀತುಪಡಿಸಿದೆ. ಅದರ ಜೊತೆಗೆ ಬ್ಯಾಕ್ವರ್ಡ್ ಕ್ಲಾಸು, ದಲಿತರಲ್ಲಿ ಬಲಗೈ ಏನಿದ್ದಾರೆ ಅವರು, ಮುಸ್ಲಿಮರು, ಇವರೆಲ್ಲ ಕಾಂಗ್ರೆಸ್ ಜೊತೆಗೆ ಇದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಒಕ್ಕಲಿಗ ಲಿಂಗಾಯತ್ ಮೇಲ್ಜಾತಿಯ ಜೊತೆಗೆ ದಲಿತರ ಎಡಗೈಯನ್ನು ಸೇರಿಸಿಕೊಂಡು ಅದೊಂದು ವಿನ್ನಿಂಗ್ ಕಾಂಬಿನೇಷನ್ ಆಗಿ ಮಾಡುವ ಯತ್ನ ಬಿ ಜೆ ಪಿದು ಅಂತ ಅನಿಸುತ್ತೆ. ಹಾಗಿದ್ರೆ ಈ ಒಂದು ರಾಜಕೀಯ ಪ್ರಯೋಗ ಯಶಸ್ವಿಯಾಗತ್ತಾ? I am doubtful. It is not so easy. ಯಾಕೆಂದರೆ ಎರಡು ಮೂರು ಬಹಳ ಪ್ರಮುಖವಾದ ಪ್ರಶ್ನೆಗಳಿವೆ. ಒಂದು, ಒಕ್ಕಲಿಗರ ಸಾಮ್ರಾಜ್ಯವನ್ನು ಈಗಾಗಲೇ B J P J D ಎಸ್ನ ಕುಮಾರಸ್ವಾಮಿ ಅವರಿಗೆ ವಹಿಸಿಕೊಟ್ಟು ಒಕ್ಕಲಿಗರನ್ನು ನೀನು ನೀವು ಒಗ್ಗೂಡಿಸಿ ಅಂತೇಳಿದ್ರು. ಆದರೆ ಇವತ್ತಿನ ಸಂದರ್ಭದಲ್ಲಿ ಕುಮಾರಸ್ವಾಮಿಯವರಿಗೆ ಒಕ್ಕಲಿಗರ ಸಾಮ್ರಾಜ್ಯವನ್ನು ಮತ್ತೆ ಕಟ್ಟುವುದು ಸುಲಭ ಅಲ್ಲ. ಯಾಕೆಂದರೆ ಸ್ಲೋಲಿ ಅವರು ಒಕ್ಕಲಿಗರ ಸಾಮ್ರಾಜ್ಯವನ್ನು ಕಳೆದುಕೊಂಡಿದ್ದಾರೆ. ಒಂದು ರೀತಿಯ ದುರಂತ ನಾಯಕರಂತೆ ಕಾಣ್ತಾರೆ. ನಾನು ಭಾಳ ಹಲವು ಸಂದರ್ಭದಲ್ಲಿ ಹೇಳಿದಾಗೆ ಒಕ್ಕಲಿಗರು ಯಾವತ್ತೂ ಕೂಡ ಕೋಮುವಾದಿ ಪಕ್ಷದ ಜೊತೆ ಸೇರೋದು ಕಷ್ಟ. ಸೊ ಆದ್ದರಿಂದ ಈ ಅಶೋಕ್ ನೇಮಕ ಏನಿದೆ ಇದು ಒಕ್ಕಲಿಗರನ್ನ ಒಗ್ಗೂಡಿಸುವುದಕ್ಕೆ ಬಿ ಜೆ ಪಿಗೆ ಶಕ್ತಿಯನ್ನು ಕೊಡುತ್ತಾ ಅನ್ನೋದು. ಆದರೆ ಒಕ್ಕಲಿಗರ ನಾಯಕತ್ವ ಎಂದೂ ಕೂಡ ಅಶೋಕ್ ಒಕ್ಕಲಿಗರ ನಾಯಕರಾಗಿ ಅವರು ತಮ್ಮನ್ನು ಪ್ರೆಸೆಂಟೇ ಮಾಡಿಲ್ಲ. ಅವರು ಬೆಂಗಳೂರು ಬಿಟ್ಟು ಹೊರಗಡೆ ಎಲ್ಲೂ ಕೂಡ ಒಕ್ಕಲಿಗರ ಪ್ರಾಬಲ್ಯ ಇರುವ ಪ್ರದೇಶದಲ್ಲಿ ತಮ್ಮ ನಾಯಕತ್ವವನ್ನು ಅವರು ಪ್ರತಿಷ್ಠಾಪಿಸಿಲ್ಲ. ಆದ್ದರಿಂದ ಒಕ್ಕಲಿಗರ ಮತ ಅವರಿಗೆ ತರೋದಕ್ಕೆ ಸಾಧ್ಯ ಆಗದ್ದು ಕಷ್ಟ. ಅವರು ಬರಲಿ, ಬಿ ಜೆ ಪಿ ಮತ ಬಂದರೆ ತರಬೇಕು. ಸೊ ಆದ್ದರಿಂದ ಈ ಕಾಂಬಿನೇಷನ್ ಒಕ್ಕಲಿಗರ ವಿಚಾರದಲ್ಲಿ ವರ್ಕೌಟ್ ಆಗೋದು ಬಹಳ ಕಷ್ಟ ಇದೆ. ಈ ಅನಂತಕುಮಾರ್ ಅವರ ಹತ್ತಿರವಾಗಿದ್ದ ಅಶೋಕ್ ಸದಾ Yadiyoorappa ನವರ ವಿರೋಧಿ ರಾಜಕಾರಣವನ್ನೇ ಮಾಡ್ತಾ ಬಂದವರು. ಅವರ ಗುರು ಅನಂತಕುಮಾರ್ ಆಗಿದ್ದರು. ಹಲವು ರಾಜಕೀಯ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಅವರು ಅನಂತಕುಮಾರ್ ಜೊತೆ ನಿಂತಿದ್ದರು. ಸೊ ಆದ್ದರಿಂದ ಅದನ್ನೆಲ್ಲ ಯಡಿಯೂರಪ್ಪ ಮರೀತಾರೆ ಅಂತ ಹೇಳೋಕ್ಕಾಗಲ್ಲ. ಯಡಿಯೂರಪ್ಪ ಇದನ್ನು ನೆನಪಿಸಿಕೊಡಬಹುದು ತಮ್ಮ ಪುತ್ರ ಬಿ ಜೆ ಪಿ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರಿಗೆ. ಸೊ ಆದ್ದರಿಂದ ಇವೆಲ್ಲರ ನಡುವಿನ ಹೊಂದಾಣಿಕೆ ಏನಾಗುತ್ತೆ ಅನ್ನೋದು ಕೂಡ ಬಹಳ ಮುಖ್ಯವಾದ ಪ್ರಶ್ನೆ. ಇನ್ನು ಈಗಾಗಲೇ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಒಂದು ಮಾತು ಹೇಳಿದರು, ಅದು ಉತ್ತರ ಕರ್ನಾಟಕದ ಸಂಬಂಧಪಟ್ಟಿದ್ದು. ಉತ್ತರ ಕರ್ನಾಟಕವನ್ನು ನಿರ್ಲಕ್ಷಿಸಲಾಗ್ತಾ ಇದೆ, ಉತ್ತರ ಕರ್ನಾಟಕದ ನಾಯಕರಿಗೆ ಪ್ರೋತ್ಸಾಹ ನೀಡಲಾಗ್ತಿಲ್ಲ ಅಂತ ಅವರು ಎರಡು ದಿನಗಳ ಹಿಂದೆ ಹೇಳಿದರು ಯತ್ನಾಳ್ ಅವರು. ಅಂದರೆ ಈಗ ಸನ್ಮಾನ್ಯ ವಿಜಯೇಂದ್ರ ಅವರೇನಿದ್ದಾರೆ, ಅವರು ಮಲೆನಾಡಿಗೆ ಸೇರಿದವರು, ಶಿವಮೊಗ್ಗ ಜಿಲ್ಲೆಗೆ ಸೇರಿದವರು. ಅವರು ಉತ್ತರ ಕರ್ನಾಟಕದ ಒಕ್ಕಲಿಗರ, ಸಾರಿ ಲಿಂಗಾಯತರಲ್ಲ. ಸೊ ಈ ಕಾರಣಕ್ಕಾಗಿ ಯತ್ನಾಳ್ ಅವರು ವ್ಯಕ್ತಪಡಿಸಿರುವ ಈ ಬೇಸರ ಏನಿದೆ, ಈ ಬೇಸರ ಉತ್ತರ ಕರ್ನಾಟಕದ ಎಲ್ಲವ ಲಿಂಗಾಯತರಲ್ಲಿ ಮೂಡಬಹುದಾ? ಸೊ ಎಷ್ಟರ ಮಟ್ಟಿಗೆ ಅಪ್ಪನ ಉತ್ತರಾಧಿಕಾರವನ್ನು ತೆಗೆದುಕೊಂಡು ಸನ್ಮಾನ್ಯ ವಿಜಯೇಂದ್ರ ಕೆಲಸ ಮಾಡ್ತಾರೆ ಅನ್ನೋದು. ವಿ ವಿಜಯೇಂದ್ರ ಇನ್ನೂ ಯಂಗ್ ಯುವಕರು, ಅವರಿಗಿಂತ ತುಂಬ ಹಿರಿಯರು ಬಿ ಜೆ ಪಿಯಲ್ಲಿದ್ದಾರೆ. ಅವರನ್ನೆಲ್ಲ ನಿರ್ವಹಿಸುವುದು ಸುಲಭ ಅಲ್ಲ. ಅದರ ಜೊತೆಗೆ ಇಲೆಕ್ಷನ್ ಗೆಲ್ಲುವ ಸ್ಟ್ರಾಟಜಿ ಹಣ ಇರ್ಬೋದು ಅವರಿಗೆ, ಆದರೆ ಲಿಂಗಾಯತ ಕಮ್ಯುನಿಟಿಯ ಒಬ್ಬ ನಾಯಕರಾಗಿ Yadiyoorappa ನಂತೆ ಅವರು ಬೆಳೀತಾರ ಅನ್ನೋದು ಸಾವಿರ ಡಾಲರ್ ಪ್ರಶ್ನೆ. ಸೊ ಇದರ ಜೊತೆಗೆ ಆಗಬಹುದಾದ ಇನ್ನೊಂದು ಅಪಾಯ ಅಂದರೆ, ಈ ಒಂದು ಒಕ್ಕಲಿಗ ಲಿಂಗಾಯತ ಬ್ರಾಹ್ಮಣರ ಈ ಕಾಂಬಿನೇಷನ್ ದಲಿತರ ಮೇಲೆ, ಹಿಂದುಳಿದ ವರ್ಗದ ಮೇಲೆ ಯಾವ ಪರಿಣಾಮವನ್ನು ಬೀರುತ್ತೆ? It's a very big question I will tell you. So ಒಂದು ಕಡೆ ಇವರು ಮೇಲ್ಜಾತಿಯವರನ್ನು ಆರ್ಗನೈಸ್ ಮಾಡೋದಕ್ಕೆ ಹೊರಟಾಗ ನ್ಯಾಚುರಲಿ ನ್ಯಾಚುರಲಿ ಸಮಾಜದ ತುಳಿತಕ್ಕೆ ಒಳಗಾದವರೆಲ್ಲ ಆರ್ಗನೈಸ್ ಆಗ್ತಾರೆ. ಅವ್ರಿಗೆ ಬೇರೆ ಆಪ್ಷನ್ ಕೂಡ ಇಲ್ಲ. They will have to go with Congress. ಮುಸ್ಲಿಮರು, ಹಿಂದುಳಿದ ವರ್ಗರು, ದಲಿತರಲ್ಲಿ ಒಂದು ಫ್ಯಾಕ್ಷನ್, ಇದು formidable combination. It is not so easy. So ಅದರಿಂದ ಇದು ಬೂಮ್ರ್ಯಾಂಗ್ ಆಗುತ್ತಾ ಬಿ ಜೆ ಪಿಗೆ ಅಂತ. ಇನ್ನು ಸದನದ ಒಳಗಡೆ ಬಂದರೆ ನೀವು ಎಷ್ಟರ ಮಟ್ಟಿಗೆ ಅಶೋಕ್ ಅವರಿಗೆ ಕೆಲಸ ಮಾಡೋಕ್ಕಾಗುತ್ತಾ ಗೊತ್ತಿಲ್ಲ. ಅಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿಯವರು ಡಾಮಿನೇಟ್ ಮಾಡೋದು ಪ್ರಾರಂಭ ಮಾಡ್ತಾರೆ. ಅವರು you will take you see that B J ಪಿಯ ಒಳಗಿರುವ ಅಶೋಕ್ ವಿರೋಧಿಗಳನ್ನು ಕೂಡ ಅವರು ಈ can handle Kumaraswamy. ಆದ್ದರಿಂದ ಸಾಮ್ರಾಟ್ ಅಶೋಕ್ ಅವರು ಕೇವಲ ಡಮ್ಮಿಯಾಗಿ ಉಳ್ಕೋತಾರ. ಸಾಮ್ರಾಟ್ ಅಶೋಕ್ ಅವರಿಗೆ ಸಾಮ್ರಾಟ ಅನ್ನುವ ಬಿರುದನ್ನು ಏನು ನಾನು ಈ ಮೊದಲು ಹೇಳಿದಂತೆ ಮಾಧ್ಯಮಗಳು ಕೊಟ್ಟು, ಸೊ ಸಾಮ್ರಾಜ್ಯವಿಲ್ಲದ ಸಾಮ್ರಾಟರಾಗ್ತಾರೆ ಅವರು. ಅಂದರೆ ಅದು ಹೇಗೆ ಗೊತ್ತಾ ನಿಮಗೆ, ಸ್ವಾತಂತ್ರ್ಯ ಬಂದ ಮೇಲೆ ಈ ಬಹುತೇಕ ರಾಜರುಗಳು ಏನಿದ್ದಾರೆ ಅವ್ರ ಹೆಸರಿಗೆ ಮಾತ್ರ ರಾಜರು, ನಮ್ಮ ಮೈಸೂರು ಅರಸರು ಸೇರಿದಂತೆ ಅಲ್ವಾ, ಎಲ್ಲ ತಮ್ಮ ಅಧಿಕಾರವನ್ನು ಕಳೆದುಕೊಂಡು ಸಾಮ್ರಾಜ್ಯವನ್ನು ಕಳೆದುಕೊಂಡು. ಅಶೋಕ್ ಅವರಿಗೆ ಸಾಮ್ರಾಜ್ಯವೇ ಸಿಗಲ್ವಾ?
ಅವರು ಎಷ್ಟರ ಮಟ್ಟಿಗೆ ಇದರಲ್ಲಿ ಯಶಸ್ವಿ ಆಗ್ತಾರೆ ಅನ್ನೋದಾದರೆ, ಅದರ ಜೊತೆಗೆ B J P new strategy, whether it's going to change the scenario of Karnataka politics, ಇದು ಇದು ಕೂಡ ಬಹಳ ಮುಖ್ಯವಾದ ಪ್ರಶ್ನೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಕರ್ನಾಟಕದಲ್ಲಿ ಏನು ಹಿಂದುಳಿದ ವರ್ಗಗಳ ರಾಜಕಾರಣ ಏನು ಯು ಸಿ ಯಶಸ್ವಿಯಾಗಿತ್ತು, ಅದರ ವಿರುದ್ಧ ಇವರು ನಡೆಸುತ್ತಿರುವ ಈ ಒಂದು ಮೇಲ್ಜಾತಿಯ ರಾಜಕಾರಣ ಏನಿದೆ, ಅದು ಸಂಘ ಪರಿವಾರದ ಪ್ರೇರಿತವಾದ ಈ ರಾಜಕಾರಣ ಕರ್ನಾಟಕದ ರಾಜಕಾರಣವನ್ನು ಬದಲಿಸುತ್ತೆ. ಹಿಂದುಳಿದ ವರ್ಗ ದಲಿತ ಮುಸ್ಲಿಂ ಕಾಂಬಿನೇಷನನ್ನು ಎಡೆ ಎಸ್ಪೆಷಲಿ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ನಡೀತಿದೆ. ಇದಕ್ಕೆ ಎಷ್ಟರ ಮಟ್ಟಿಗೆ ಟಕ್ಕರ್ ಕೊಡಬಹುದು ಇವರ ಮೇಲ್ದರ್ಜೆಯ ರಾಜಕಾರಣ? This a very big question. Will have to wait and see. ಏನೇ ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.